ಎಸ್, ನಮ್ಮ ಜೊತೆಗೆ ಪ್ರಿಯಾಂಕಾ ಅವರ ತಮ್ಮ ಪ್ರೀತಮ್ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ಈಗ ಊರವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಪಕ್ಷಿಕೆರೆಯಲ್ಲಿ ಏನು ನಿಜ ಅನ್ನುವುದು ನಮ್ಗೆ ಗೊತ್ತಿದೆ, ನಮ್ಮ ಜೊತೆಗೆ ಬಂದು ಮಾತಾಡಿ, ಶಿವಮೊಗ್ಗದಲ್ಲಿ ಕೂತ್ಕೊಂಡು ಮಾತನಾಡುವುದಲ್ಲ ಅನ್ನುವಂಥ ಅಭಿಪ್ರಾಯವನ್ನ ಹೇಳ್ತಾ ಇದ್ದಾರೆ. ತಾವು ಏನ್ ಹೇಳ್ತೀರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ?
ಅಲ್ಲ, ಅವರು ಪಕ್ಷಿಕೆರೆ ಈಗ ನಾವೇನೇ ಮಾತಾಡಿದ್ರು ಅವರು ಹೋದ್ ಜೀವ ಬರಲ್ಲ ಅವರಿಗೆ. ಆ ಮಗುಗೆ ಆಗ್ಲಿ ಅಥವಾ ನನ್ನ ಅಕ್ಕಂಗೆ ಆಗ್ಲಿ, ಇದು ಮುಕ್ತಿ ಆಗ್ಲಿ ಮೋಕ್ಷ ಆಗ್ಲಿ ಸಿಗಲ್ಲ. ಅವ್ರು ಆತರ ಮಾತಾಡೋ ಹೆಂಗಸುಗಳು ಬಡಾಯಿಸ್ತಾರಲ್ಲ, ಅವ್ರು ಕುತ್ಕೊಂಡ್ ನೋಡ್ಯಾರ ಮನೆ ಒಳಗ್ ಹೆಂಗಿತ್ತು ಆ ಮನೆ. ಫಸ್ಟ್ ಅವ್ಳು ಹೋಗಕ್ಕೂ ಮುಂಚೆ ಆ ಮನೆ ಎಷ್ಟು ಯಾವ ರೀತಿ ಗಲೀಜ್ ಗಬ್ಬೆದ್ದಿತ್ತು, ಜಿರಳೆ ಮಯ ಆಗಿತ್ತು, ಇವಳು ಹೋಗಿ ಆ ಮನೆನ ಎಷ್ಟು ನೀಟಾಗಿ ಇಡ್ತಿದ್ಲು ಅನ್ನೋದೆಲ್ಲ ಅವ್ರು ಹೋಗಿ ನೋಡ್ಯಾರ. ಅಲ್ಲ, ಹೇಳ್ತಾರಲ್ಲ ಶೋಕ್ ಜೀವನ ನಡ್ಸ್ತಿದ್ಲು ಹಂಗೆ ಹಿಂಗೆ ಅಂತ. ಅವ್ರುಗಳು ಹಂಗಿದೆ ಅಲ್ಲಿ ಎಲ್ಲ ನಮಗೆ ರಿಲೇಷನ್ಸ್ ಇಂದ ಹಿಡ್ದು ಫ್ರೆಂಡ್ಸ್ ಇಂದ ಹಿಡ್ದು ಎಲ್ಲರೂ ನಾವು ಮೊಬೈಲ್ ನೋಡೋದೇ ಬಿಟ್ಬಿಟ್ಟಿವಿ. ಈ ತರ ಎಲ್ಲ ಎಲ್ಲ ಒಬ್ರು ಇಂದೊಬ್ರು ಈ ತರ ಹೇಳ್ತಿದೆ, ಈ ತರ ಬರ್ತಿದೆ, ಈ ತರ ಎಲ್ಲ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ಕಮೆಂಟ್ ಅಲ್ಲಿ ಹಿಂಗ್ ಬರ್ತಿದೆ ಅಂತ ಫೋನ್ ಮೇಲೆ ಫೋನ್ ಮಾಡಿ ನಿನ್ನೆಯಿಂದ ಮೊನ್ನೆಯಿಂದ ಎಲ್ಲ ಹೇಳ್ತಿರೋದು. ಅಲ್ಲ, ಅವರು ಶೋಕ್ ಜೀವನ ಅಂದ್ರೆ ಅದೇ ನೆನ್ನೆಲ್ಲ ಅವ್ರು ಬಂಗಾರ ಹಿಂಗ್ ಎದೆ ಮೇಲ್ ಬಂಗಾರ ಹಾಕೊಂಡ್ ತೋರ್ಸ್ಕೊಂಡು ಮಾತಾಡುದು, ಅದು ಶೋಕ್ ಜೀವನ. ಯಾವ ತರ ಶೋಕ್ ಜೀವನ? ಅವಳು ಹೆಂಗೆ ಅಂತ ನನಗ್ ಗೊತ್ತು. 4 ಗಂಟೆಗೆ ಎದ್ದಿ ತಣ್ಣೀರ್ ಸ್ನಾನ ಮಾಡಿ ವ್ರತ ಹಿಡಿಯೋಳು, ವಾರದಲ್ಲಿ 2 ದಿವಸ ಉಪವಾಸ ಇರೋಳು. ಅದು ಒಳ್ಳೇದಾಗ್ಲಿ ಒಳ್ಳೆ ಕೆಲ್ಸ ಸಿಗ್ಲಿ ಅಂತ ಉಪವಾಸ ಇರೋಳು. ಅದೆಲ್ಲ ಶೋಕ್ ಜೀವನನ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಕಟೀಲಿಗೆ ಹೋಗಿ ವಾರ ವಾರ ಕಟೀಲಲ್ಲಿ ಊಟ ಮಾಡೋರು. ಹೊರಗಡೆ ಹೋದ್ ಕೂಡಲೇ ಹೋಗಿ 3 ಸ್ಟಾರ್ 5 ಸ್ಟಾರ್ ಹೋಟೆಲ್ಗೆ ಹೋಗಿ ಕುತ್ಕೊಂಡು ನಾರ್ತ್ ಇಂಡಿಯಾನೇ ತಿನ್ನಕ್ ಹೋಗೋರು ಅಂತ ಇವ್ರು ಏನೇನೋ ಅನ್ಕೊಂಡು, ಇವ್ರು ಒಳಗಿದ್ದಾರೆ ಒಳಗ್ ಹಾಕಿದಾರೆ ಅನ್ಕೊಳ್ಳೆ ಇವ್ರು ಇಲ್ದಿರೋದೇ ಸ್ಟೇಟ್ಮೆಂಟ್ ಚಿಟ್ಟಿ ಮುಚ್ಚಿ ಹಾಕ್ಯಾರ. ಅವ್ನ್ ಏನೇನೋ ವ್ಯಸನಿ, ಅದ್ ಯಾವ ತರ ನೀವು ಸ್ಟೇಟ್ಮೆಂಟ್ ಕೊಟ್ರಿ? ಅಲ್ಲ, ಅವ್ರು ಊರವ್ರು ಸಾವಿರ ಮಾತಾಡಿದ್ರು ಹೌದು, ನೀವು ತನಿಖೆ ಆಗದೆ ಅವ್ನು ಆ ವ್ಯಸನಿ ಈ ವ್ಯಸನಿ ಅಂತ ಎಲ್ಲ ಯಾವ ತರ ತನಿಖೆ ಕೊಟ್ರಿ ನೀವು? ಹಂಗಿದ್ರೆ ಸ್ಮೋಕ್ ಯಾರು ಮಾಡಲ್ವಾ? ಸ್ಮೋಕ್ ಮಾಡೋರು, ಸಿಗರೇಟ್ ಸ್ಮೋಕ್ ಮಾಡೋ ವ್ಯಕ್ತಿನೇ ಅಲ್ಲ ಅವನು. 8-8 ತಿಂಗಳು ಈ ಕೊರೋನಾ ಲಾಕ್ ಡೌನ್ ಅಲ್ಲಿ ನಮ್ ಮನೆ ಒಳಗೆ ಬಂದಿ ಆಗಿದ್ದವ್ರು. ಪ್ರೆಗ್ನೆನ್ಸಿ ಟೈಮ್ ಅಲ್ಲಿಂದ ಹಿಡಿದು ಇಲ್ಲಿ ಮನೆ ಒಳಗೆ ಒಂಚೂರು ಹೊರಗಡೆ ಹೋಗ್ತಿರ್ಲಿಲ್ಲ. ಅವ್ರಿಗೆ ಏನಾರು ಎಫೆಕ್ಟ್ ಆಗ ಹೊರಗಡೆ ಹೋಗ್ ಬಂದ್ರೆ ಏನಾರು ಎಫೆಕ್ಟ್ ಆಗತ್ತೆ ಅಂತ ಹೊರಗಡೆ ಹೋದ ವ್ಯಕ್ತಿ ಅಲ್ಲ ಅವರು. ಅಂತದ್ರಲ್ಲಿ ಸ್ಮೋಕ್ ಮಾಡ್ತಾರೆ. ಯಾ ಸ್ಮೋಕ್ ಹಂಗಿದ್ರೆ ಇಂಡಿಯನ್ ಎಕಾನಮಿ ನಿಂತಿರೋದೇ ಅದೇ ಸ್ಮೋಕಿಂಗು, ಅದೇ ಡ್ರಿಂಕಿಂದಾನೆ, ಅದೇ ಆಲ್ಕೋಹಾಲ್, ಅದೇ ಇದರಿಂದಾನೇ ನಿಂತಿರೋದು ಈ ದರಿದ್ರ ಇಂಡಿಯನ್ ಎಕಾನಮಿ. ಅದನ್ನ ಬಂದ್ ಮಾಡಿ ಹಂಗಿದ್ರೆ ಫಸ್ಟ್.
ಅಲ್ಲ, ಈಗ ಈ ಆರೋಪವನ್ನ ಪ್ರೀತಮ್ ಅವರು ಈ ಆರೋಪವನ್ನ ಮಾಡ್ತಾ ಇದ್ದಾರೆ.
ಪಕ್ಷಿ ಬಂದ್ರೆ ನಾನ್ ಮತ್ತೆ ಹೇಳ್ದಿರೋ ಹಿಂಗೆ ಸ್ಟೇಟ್ಮೆಂಟ್ ಕೊಡ್ತೀನಿ, ಹಂಗ ಏನಾರು ಮಾಡ್ಲಿ, ಇರೋ ಬರೋರ್ದೆಲ್ಲ ಸುಟ್ಟಾಕ್ಬಿಡ್ತೀನಿ ನಾನ್ ಬಂದ್ರೆ ಆ ತರ. ಮತ್ತೆ ನನಗೆ ಎಲ್ಲಾರು ಎಲ್ಲೆಲ್ಲಿಂದ ಯಾರ್ಯಾರು ಫೋನ್ ಮಾಡಿ ಹಿಂಗ ಹೆಂಗ ಅಂತಾರೆ ಅಂದ್ರೆ ನನಗ್ ಗೊತ್ತು ಅಷ್ಟೊಂದು. ಅವ್ರ ಆ ಕಚ್ಚಡಗಳಿಗೆ 3 ಜೀವ ಹೋಗಿದೆ, ಆ ಮಗುದ್ದು ಜೀವ ಹೋಗಿದೆ, ಆ ತರ ಇದಾಗಿದೆ ಅನ್ನೋ ಒಂದು ಚೂರು ದುಃಖ ಇಲ್ಲ.
ಹ್ಮ್ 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 ಹ್ಮ್
ಕಚ್ಚಡಗಳಿಗೆ ಹಿಂಗೆ ಹಿಂಗೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾವಲ್ಲ ಅವ್ರು, ಅವರೆಲ್ಲ ಹೆಂಗಸ್ರುಗಳ, ಅವರೆಲ್ಲ ಹೆಣ್ಮಕ್ಳು ಅವರೆಲ್ಲ ನಿಜವಾಗ್ಲು ನರ್ಕ ಎಲ್ಲ ನಾಟಕ ಕಂಪ್ನಿಯಿಂದ ಬಂದವರು ಅವರೆಲ್ಲ ಒಬ್ರಿಗೊಬ್ರು ಮಾತಾಡ್ಕೊಂಡು ಹಿಂಗೆಲ್ಲ ಮಾತಾಡೋರು.
ಹ್ಮ್ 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 ಹ್ಮ್
ಅನ್ಭವಿಸ್ತಾರ ಅವ್ರು, ಸರಿಯಾಗಿ ಅನ್ಭವಿಸ್ತಾರ. ಅವರಿಗೂ ಎಲ್ಲ ಮಕ್ಳು ಮೊಮ್ಮಕ್ಳು ಅಂತೆಲ್ಲ ಇರ್ತಾರಲ್ಲ, ಅನ್ಭವಿಸ್ತಾರ.
ಹ್ಮ್ ಹ್ಮ್
ಅವ್ರಿಗೆ ಅರ್ಧ ಗೊತ್ತಾಗತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹೋಟ್ಲಲ್ ಬಂದ್ ಕೂರ್ಕೊಂಬ ಅಲ್ಲ, ನಾವ್ ಅವಳಿಗೆ ಮದ್ವೆ ಮಾಡ್ಕೊಟ್ಟಿದ್ ಹೋಟ್ಲಲ್ ಬಂದಿ ಹೋಟ್ಲಲ್ ಹೋಗ್ ಕೂರಕ ಅಲ್ಲ, ಕೂರ್ಲಿ ಬೇಕಿದ್ರೆ ಕಷ್ಟ ಆದಾಗ ಕೂರ್ಲಿ, ಏನೋ ದಿನಕ್ಕೆ 5,000 10,000 ಫುಲ್ ಜನ ಎಲ್ಲ ಬಂದ್ ಹೋಗ್ತಾರೆ, ಹೌದು ಕ್ಯಾಶಿಯರ್ ಅಲ್ಲಿ ಸ್ವಲ್ಪ ಹೆಲ್ಪ್ ಆಗತ್ತೆ ಅಂದ್ರೆ ಕೂತ್ಕೊಳ್ಳಿ.
ಹ್ಮ್ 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 ಹ್ಮ್
ಯಾವನೋ ಇವಾಗ ಒಬ್ಬ ಬರ್ತಾನ ಅವಾಗ ಒಬ್ಬ ಬರ್ತಾನ ತಿನ್ಕೊಂಡ್ ಹೋಗ್ತಾನೆ ಅಂತ ಇವಳು ಹೋಗಿ ಹೋಟ್ಲಲ್ ಕೂರ್ಬೇಕಿತ್ತ.
ಹ್ಮ್ ಹ್ಮ್ ಹ್ಮ್
ಆ ಮನೆ ಗಬ್ಬೆದ್ದೋಗಿತ್ತು. ಇವಳು ಹೋಗೋ ಟೈಮಲ್ಲಿ ಜಿರಳೆ ಮಯ ಆಗಿತ್ತು.
ಅಲ್ಲ ಪ್ರೀತಮ್ ಅವರೇ,
ಆ ಮಗುಗೆ ಒಂದು ದಿವಸ ಹುಷಾರಿರ್ತಿರ್ಲಿಲ್ಲ, ತಿಂದಿದ್ದೆಲ್ಲ ಹಂಗೆ ವಾಮಿಟ್ ಆಗೋದು, ಫುಡ್ ಪಾಯ್ಸನ್ ಆಗಿರೋದು, ಅಷ್ಟು ಜಿರಳೆ ಮಯ ಆಗಿತ್ತು.
ಅಲ್ಲ ಪ್ರೀತಮ್ ಅವರೇ, ಓಕೆ.
ಅವಳು ಹೋದ್ಮೇಲೆ ಆ ಮನೆ ಎಷ್ಟು ಚೆನ್ನಾಗಿರ್ತಿದ್ಲು ಅನ್ನೋ ನನಗ್ ಗೊತ್ತು.
ಅಲ್ಲ ಪ್ರೀತಮ್ ಅವರೇ, ನೀವು ಈ ವರದಿಯನ್ನು ಗಮನಿಸ್ತಾ ಇದ್ರೆ ತಾವು ಒಂದು ಮಾತನ್ನ ಒಬ್ರು ಮಾತನಾಡ್ತಾ ಇದ್ರು, ಅನುಪಮ ಅಂತೇಳಿ ನನ್ನ ಸ್ಥಳೀಯರು ಮಾತನಾಡ್ತಾ ಇದ್ರು, ಮನೆಯನ್ನ ಕ್ಲೀನ್ ಆಗಿ ಇಟ್ಕೊಳ್ತಾ ಇರ್ಲಿಲ್ಲ ಪ್ರಿಯಾ ಅಂತ ಅಂತೇಳಿ.
ಬೆಳಿಗ್ಗೆ ಎದ್ದಾಗಿಂದ ನಾ ಯಾವ್ದು ಎಲ್ಲ ಬೇರೆಯವ್ರು ಹೇಳಿದ್ರು, ರಿಲೇಷನ್ ಇಂದ ಹಿಡಿದು ಎಲ್ಲಾರು ಹೇಳಿದ್ರು ಹಿಂಗ್ ಹಿಂಗೆ ಒಬ್ಬೊಬ್ರು ಒಂದೊಂದ್ ತರ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರು.
ಹೇಳಿ ಹೇಳಿ. ಹ್ಮ್ ಹ್ಮ್
ನಾನ್ ಯಾವ್ದು ನೋಡಕ್ ಹೋಗಿಲ್ಲ. ಅದ್ ನೋಡಿನೂ ನನಗೇನು ಇದು ಅದ್ ನೋಡಿ ಏನು ನಮಗೆ ಇನ್ನೂ ನೋವಾಗತ್ ಬಿಟ್ರೆ ಮತ್ ನಮಗೇನ್ ಇದಂತೂ ಆಗಲ್ಲ.
ಹ್ಮ್ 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 ಹ್ಮ್
ಹೋಟ್ಲು ಕೂಡ ಇದನ್ನು ಗ್ಯಾಸ್ ರಿಪೇರಿಯವನೇ ಈ ತರ ಹೇಳಿದ್ದ ಅಂತಾನೆ.
ಜೊತೆಗೆ ಕ್ಯಾಶ್ ನಿಂದ ಕೂಡ ಕಾರ್ತಿಕ್ ಅವರು ಹಣವನ್ನು ತೆಗೆದುಕೊಂಡು ಹೋಗ್ತಾ ಇದ್ರು ಅಂತ ಹೇಳಿ ಶೋಕಿ ಲೈಫ್ಗಾಗಿ ಅನ್ನುವಂಥ ಒಂದು ಮಾತು ಬರ್ತಾ ಇದೆ ಆ ಕಡೆಯಿಂದ, ಏನ್ ಹೇಳ್ತೀರಿ ತಾವು?
ಅದೆಲ್ಲ ನನಗೆ ನಿಜ ಗೊತ್ತಿಲ್ಲ ಸರ್. ಹಾಗೆ ಅವ್ರ ದುಡ್ಡು ಅವ್ರು ಏನಕ್ಕೆ ತಗೊಂಡ್ ಹೋಗ್ತಿದ್ರು. ಈಗ ಇಲ್ದವ್ರ ಮೇಲೆ ಅಪಾದನೆ ಹೊಸ ಭಾರಿ ಇದು.
ಹ್ಮ್
ನಾನು ಹೇಳ್ತೀನಿ, ಇನ್ನೊಬ್ಬನು ಬಂದ್ ಹೇಳ್ತಾನೆ ನನ್ನ ಹತ್ರ ನಾನು ಇಷ್ಟ್ ಕೊಟ್ಟಿದ್ದೆ, ನಾನು ಇಷ್ಟ್ ಕೊಟ್ಟಿದ್ದೆ ಅಂತ.
ಹ್ಮ್ ಹ್ಮ್ ಹ್ಮ್
ಈಗ ಓದೋದ್ಮೇಲೆ ನಾನು ಹಾಕ್ತೀನಿ, ನಾನು 1 ಲಕ್ಷ ಕೊಟ್ಟಿದ್ದೆ, ನಾನು 50,000 ಕೊಟ್ಟಿದ್ದೆ, ನಾನು 20,000 ಕೊಟ್ಟಿದ್ದೆ, ನಾನು ಹೇಳ್ಬೋದು ಹಂಗಿದೆ.
ಅಲ್ಲ ಈಗ ಅಲ್ಲಲ್ಲ ಪ್ರೀತಮ್ ಅವರೇ, ಒಂದು ವಿಚಾರವನ್ನ ಮಾತನಾಡ್ತೀನಿ ಏನು ಅಂತ ಹೇಳಿದ್ರೆ, ಅಲ್ಲಿ ಮಹಮ್ಮದ್ ಅನ್ನುವಂತಹ ವ್ಯಕ್ತಿ ಅಂದ್ರೆ ಕಾರ್ತಿಕ್ನ ಕುಟುಂಬದ ಬಗ್ಗೆ ಅವರಿಗೆ ಪರಿಚಯ ಇತ್ತು, ಅವರ ಹಿನ್ನೆಲೆ ಏನು ಅಂತ ಗೊತ್ತಿತ್ತು.
ಬಿಟ್ಟು ಆ ತರ ಎಲ್ಲ ಕೊಟ್ಬಿಡಲ್ಲ.
ಸೊ ಅವರು ಕಾರ್ತಿಕ್ ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ, ಸುಬ್ರಹ್ಮಣ್ಯ ಫೈನಾನ್ಸ್ ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ ಅಂತ ಹೇಳಿದ್ರೆ ಅವರ ಪರಿಚಯದಲ್ಲಿ ಚಿನ್ನವನ್ನ ಇಡ್ತಾರೆ. 10 ಪವನ್ ಚಿನ್ನವನ್ನ ಫೋರ್ಜರಿ ಸೈನ್ ಮಾಡಿ ಕಾರ್ತಿಕ್ ಅವರು ಅಲ್ಲಿ ಲೈಫ್ಗೆ ಲೀಡ್ ಮಾಡ್ತಾರೆ ಅನ್ನುವಂತ ಒಂದು ಆರೋಪ ಇದೆ. ಅದಕ್ಕೆ ದಾಖಲೆ ಕೂಡ ಇದೆ. ಸೊ ಅವ್ರು ತೋರಿಸ್ತಾ ಇದ್ರು, ಮಹಮ್ಮದ್ ಅವರು ತೋರಿಸ್ತಾ ಇದ್ರು, ಅವರ ಸೈನಿಗೂ ಮತ್ತೆ ಮಹಮ್ಮದ್ ಅವರ ಸೈನಿಗೂ ಮ್ಯಾಚ್ ಆಗ್ತಿಲ್ಲ, ಅಲ್ಲಿ ಕಾರ್ತಿಕ್ ಅವರು ಫೋರ್ಜರಿ ಮಾಡಿ ಆ ಹಣವನ್ನ ಲಪಡಾಯಿಸಿದ್ದಾರೆ, ಅಂದ್ರೆ ಶೋಕಿ ಜೀವನಕ್ಕೆ ಬಳಸಿದ್ದಾರೆ ಅನ್ನುವಂತ ಒಂದು ಆರೋಪ ಇದೆ. ದಾಖಲೆ ಸಮೇತ ಅವ್ರು ಮಾತನಾಡ್ತಾ ಇರುವಂತದ್ದು. ತಾವೇನ್ ಹೇಳ್ತೀರಿ ಈ ಆರೋಪಕ್ಕೆ?
ಅದೇ ಇದು ಏನು ಅಂತ ತನಿಖೆ ಆಗ್ಲಿ. ಹೌದಾ, ಸರಿ ಮಾಡಿದ್ರ ಆಗ್ಲಿ. ಅವ್ರು ಈ ಬಿಡ್ಸ್ಕೊಂಡ್ ಹೋಗಿದ್ದು ಇವ್ರು 3 ಲಕ್ಷ ವಾಪಸ್ ಏನು ಸಾಲ ಬಂಗಾರ ಅಡ ಇಟ್ಮೇಲೆ ಬಂಗಾರ ಸಾಲನ ವಾಪಸ್ ಕೊಡ್ದೆ ಅಂತೂ ಯಾರು ಬಿಟ್ಕೊಳಲ್ವಾ?
ಅದೇ ಸೈನಿಕ ಮ್ಯಾಚ್ ಆಗ್ತಾ ಇಲ್ಲ ಅಂತ ಹೇಳಿ ಅಲ್ಲಿಯ ಸಿಇಒ ಹತ್ರ, ಸುಬ್ರಹ್ಮಣ್ಯ ಫೈನಾನ್ಸ್ ನ ಸಿಇಒ ಹತ್ರ ಮಾತನಾಡೋ ಸಂದರ್ಭದಲ್ಲಿ PS ಅವರು ಹೇಳ್ತಾರೆ, ನೋಡಿ ನೀವು ಗಮನಿಸಿ ಇದು ಮ್ಯಾಚ್ ಆಗ್ತಾ ಇದೆಯಾ ಅಂತ ಹೇಳಿ. ಆಗ ಸಿಇಒ ಒಪ್ಕೊಳ್ತಾರೆ, ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲ, ಫೋರ್ಜರಿ ಅನ್ನುವುದು 100% ಅನ್ನುವಂಥ ಮಾತನ್ನ ಹೇಳ್ತಾರೆ ಅಲ್ವಾ?
ಈಗ ಬ್ಯಾಂಕ್ ಅಂದ್ರೆ ತುಂಬಾ ಇದೆ ಬ್ಯಾಂಕ್ ಅಂದ್ಮೇಲೆ ಕ್ಯಾಮ್ರಾ ಇರತ್ತೆ, ಲಾಕರ್ ಎಲ್ಲ ಅಂದ್ಮೇಲೆ ಇದ್ದೇ ಇರತ್ತೆ ಕ್ಯಾಮ್ರಾ ಫೆಸಿಲಿಟಿ ಇಲ್ಲದೆ ಈಗೆಲ್ಲ ಏನು ಇರಂಗೆ ಇಲ್ಲ.
ಹ್ಮ್
ಆತರ ಇದ್ಮೇಲೆ ಕ್ಯಾಮ್ರಾದಲ್ಲಿ ಗೊತ್ತಾಗ್ಲಿ ಅವರೇ ತೆಗ್ದ್ಯಾರ ಅಥವಾ ಇವಾಗ ಬಂದಿರೋ ತೆಗ್ದಿ ಆತರ ಮಾಡಿ ಈಗ ಸತ್ತೋದ್ ಮೇಲೆ ಹಾಕ್ತೀರಾ, ಏನಾದ್ರು ಆಗ್ಲಿ ಸತ್ತರೆ ಅಂತೇಳಿ ಯಾವನೇ ತೆಗ್ದು ಇವ್ರ ಮೇಲೆ ಆಗ್ಬೋದು.
ಹ್ಮ್ ಅಲ್ಲ, ಈಗ ಮತ್ತೊಂದು ಅಂಶವನ್ನ ಹೇಳ್ತೀನಿ. ಅದು ಅಲ್ಲಲ್ಲ,
ಈಗ
ಪ್ರೀತಮ್ ಅವರೇ, ಇನ್ನೊಂದು ಮಾತನ್ನ ಹೇಳ್ತೀನಿ. ಇನ್ನೊಂದು ಮಾತನ್ನು ಬಂದಿದೆ. ಈಗ ಅವತ್ತು ಏನು ಈ ತನಿಖೆ ಪ್ರಕರಣ ಆದಂತ ಸಂದರ್ಭದಲ್ಲಿ ಈ ಮದುವೆಯ ಖರ್ಚು ವಿಚಾರ ಕೂಡ ಅಲ್ಲಿ ಕೇಳಿ ಬಂದು ನಾವು ಅಲ್ಲಿ ಮಾತನಾಡಿದ ಸಂದರ್ಭ ಏನು ಅಂತ ಹೇಳಿದ್ರೆ, ಕಾರ್ತಿಕ್ನ ಮದುವೆಯ ಪ್ರತಿಯೊಂದು ಖರ್ಚನ್ನು ಕೂಡ ಫುಲ್ ಫ್ಯಾಮಿಲಿನ ನೋಡಿಕೊಳ್ತು. ಕಾರ್ತಿಕ್ ಏನೂ ಮಾಡಿಲ್ಲ, ಅವನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಇಲ್ಲ, ಅಷ್ಟು ಇದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಿ ಅನ್ನುವಂಥ ಮಾತನ್ನ ಅಲ್ಲಿ ಊರವರು ಹೇಳ್ತಾ ಇದ್ರು. ತಾವೇನ್ ಹೇಳ್ತೀರಿ ಆರೋಪಕ್ಕೆ?
ಚೆಕ್ ಮಾಡ್ಲಿ,
ಜೊತೆಗೆ ಕೈ ಸಾಲ ಕೂಡ ಕಾರ್ತಿಕ್ ಅವರು ಮಾಡ್ಕೊಂಡಿದ್ರು. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಯಾಕಂತ ಹೇಳಿದ್ರೆ ಕಾರ್ತಿಕ್ನ ಹೇಳಿ.
ಖಂಡಿತ ಚೆಕ್ ಮಾಡ್ಲಿ.
ಓಕೆ,
ಅವ್ರ ಏನ್ ಮಾಡ್ತಿದ್ರು ಅಂತ ಅವ್ರೆಲ್ಲ ಹೇಳಿದ್ರು. ಸೀರೆ ಜವಳಿ ತೆಗಿಯೋದ್ರಿಂದ ಹಿಡ್ದು ಬೀಗ್ರ ತಗೊಳಕ್ ಖರ್ಚೆಲ್ಲ ಇವ್ರೇ ಭಾವಂದೇ ದುಡ್ಡಲ್ಲಿ, ಯಾಕೆಂದ್ರೆ ಫಾರಿನ್ನಿಂದ ದುಡ್ಡು ಬಂದು ಇವ್ರ ಮದ್ವೆಗೆ ಅಂತ ಹೇಳಿ ಎತ್ತಿಟ್ಟಿದ್ದು, ಮದ್ವೆಗೆ ಮತ್ತೆ ಮನೆಗೆ ಅಂತ ಹೇಳಿ ಎತ್ತಿಟ್ಟಿದ್ದ ದುಡ್ಡಲ್ಲೇ ಇವ್ರಾಗಿದ್ದು.
ಹ್ಮ್
ಮತ್ತೆ ಅವ್ರ ಏನು PU ಇಂದ ಹಿಡ್ದು ಅವ್ರ ಫಾರಿನಿಗೆ ಹೋಗೋ ತನಕನು ಅವ್ರದೇ ಇದ್ರಲ್ಲಿ ಇದ್ ಮಾಡಿದ್ದು, ಬರ್ಸಕ್ ಹೋಗ್ತಿದ್ರು. ಯಾವಾಗ 17, 15 ವರ್ಷದಿಂದಲೇ ಏನೋ ಬರ್ಸಕ್ ಹೋಗ್ತಿದ್ರು.
ಇದು ಕಾರ್ತಿಕ್ ಪ್ರೀತಮ್ ಅವರೇ, ಇಷ್ಟೆಲ್ಲ ನಾವು ಓಕೆ ಪ್ರೀತಮ್ ಅವರು ಇಷ್ಟೆಲ್ಲ ಮಾತನ್ನ ಹೇಳ್ತಿದ್ವಲ್ಲ, ಈಗ ಊರವರು ಹೇಳ್ತಾ ಇರುವಂತಹ ಆರೋಪ ಅದು, ತಾವೇನು ಪ್ರತಿಕ್ರಿಯೆ ಕೊಡ್ತೀರಿ ಈ ಆರೋಪಗಳಿಗೆ?
ಆ ದುಡ್ಡಲ್ಲೆಲ್ಲ ಅವ್ರು ಓದಿದ್ದು, ಇವ್ರ ಅಪ್ಪ ಅಮ್ಮ ಓದ್ತಿರೋದು ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ. ಅದೇ ಆರೋಪ ಮಾಡೋರು ಸರ್, ಆರೋಪ ಲಕ್ಷ ಮಾಡ್ತಾರೆ, ಸಾವಿರ ಮಾಡ್ತಾರೆ, ದುಡ್ಡು ತಿನ್ಸೋರು ಮಾಡ್ತಾರೆ, ದುಡ್ಡು ತಿನ್ಸಿದ್ರು ಮಾಡ್ತಾರೆ, ಎಲ್ಲಾನು ಮಾಡೋಂತಾರೆ.
ಹಾ ಹ್ಮ್ ಹ್ಮ್
ಅವ್ರ ಆರೋಪ ಮಾಡ್ಕೊಳ್ಳೆ ಇವ್ರದ್ದು ಈ ಕ್ಯಾರೆಕ್ಟರ್ ಎಲ್ಲ ಏನು ಈ ತರ ಅಂತ ಹೇಳಿ ಚೇಂಜ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರೇನು ಅಂತ ನಮಗ್ ಗೊತ್ತು, ನನ್ನ ಅಕ್ಕ ಏನು ಅಂತ ನನಗ್ ಗೊತ್ತು, ನನ್ನ ಅಳಿಯ ಏನು ಅಂತ ನನಗೂ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೆಂಗಿದ್ರು, ಯಾವ ತರ ಕಷ್ಟ ಬೀಳ್ತಿದ್ರು, ಅವ್ರಿಗೆ ಕೆಲ್ಸ ಒಳ್ಳೇದಾಗ್ಲಿ ಅಂತ ಅವಳು ಯಾವ್ಯಾವ ತರ ಎಲ್ಲೆಲ್ಲಿ ಏನೇನ್ ಮಾಡಿದ್ಲು ಏನ್ ಅಂತ ನನಗ್ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಅವ್ರು ಶುಕ್ರವಾರ ಶುಕ್ರವಾರ ಮಂಗಳವಾರ ವಾರದಲ್ಲಿ 2 ದಿವಸ ಏನು ರಾತ್ರಿ ಕಟೀಲಿಗೆ ಹೋಗಿ ಊಟ ಮಾಡೋರು, ಅದೆಲ್ಲ ನಮಗ್ ಗೊತ್ತು.
ಹ್ಮ್
ಹೊರ್ಗಡೆ ಹೋದ್ ಕೂಡ್ಲೆ ಹೊರ್ಗಡೆ ಓಡಾಡ್ತಿದ್ದಾರೆ ಅನ್ಕೊಳ್ಳೆ, ಇವಳು ನಾರ್ತ್ ಇಂಡಿಯಾನೇ ತಿನ್ನಕ್ ಹೋದ್ರು, ಸೌತ್ ಇಂಡಿಯಾನೇ ತಿನ್ನಕ್ ಹೋದ್ರು.
ಹ್ಮ್ ಹ್ಮ್
ಥೂ, ದಿನ ಬಡಿಯ ಅವ್ರಿಗೆಲ್ಲಾ ಹೇಳ್ದಲ್ಲ, ಅವರಿಗೂ ಎಲ್ಲ ಮಕ್ಕಳು ಸೊಸೆಂದಿರು ಅಂತೆಲ್ಲ ಇರ್ತಾರೆ, ಅನ್ಭವಿಸ್ತಾರೆ.
ಹ್ಮ್ ಹ್ಮ್ ಓಕೆ, ಈಗ ರಾಜಕೀಯ ಷಡ್ಯಂತ್ರ ಇದೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಕ್ಕೆ, ಅದಕ್ಕೆ ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿ ತಾವೇನ್ ಹೇಳ್ತೀರಿ?
ಅಂದ್ರೆ ಯಾವ ರೀತಿಲಾದ್ರೂ ಅಲ್ಲ, ನಾನ್ ಮಾಡ್ಬೇಕು ಅಂದ್ರೆ ಯಾವ ರೀತಿಲಾದ್ರೂ ಅವ್ರು ಅನ್ಭವಿಸಂಗ್ ನಾನ್ ಮಾಡ್ಬೋದು. ಇದೇ ನೀವ್ ಹಾಕಿ ಹಿಂಗೆ ನಾನ್ ಸ್ಟೇಟ್ಮೆಂಟ್ ಕೊಟ್ಟಿರೋದು ಹಿಂಗೆ ಲೈವ್ ಅಲ್ಲಿ ಹಿಂಗೆ ಹಾಕಿ. ಯಾವ ಇವ್ರಾದ್ರೂ ನೀವ್ ಮೀಡಿಯಾ ಇಂದ ಹಿಡ್ದು ಯಾರಾದ್ರೂ ಹಿಂಗೆ ಹಿಂಗ್ ಕೊಟ್ಟಿ ಹಿಂಗ್ ಹೇಳ್ದ ಅಂತಾನೆ ಹಿಂಗೆ ಹಾಕಿ, ನಾನೇ ಹೇಳ್ತೀನಲ್ಲ. ಅನ್ಭವಿಸ್ಬೇಕು ಅಂದ್ರೆ ನಾನ್ ಯಾವ ತರ ಬೇಕಾದ್ರೂ ನಾನು ಅವ್ರಿಗೆ ಮಾಡ್ಬೋದು. ಆದ್ರೆ ಏನು ಈಗ ಅವ್ರ ಜೀವನೇ ಹೋಗಿದೆ, ಅವ್ರ ಜೀವ ಈಗ ಅವ್ರಿಗೆ ಇವ್ರಿಗೆ ಅನ್ಭವಿಸಂಗ್ ಮಾಡಿ ಆ ಜೀವಗಳಿಗೆ ನಾವು ವಾಪಸ್ ಅಂತೂ ಕರ್ಕೊಳಕ್ಕಾಗಲ್ಲ, ಅವ್ರ ಖುಷಿನಂತೂ ನಾವು ಮತ್ತೆ ನೋಡಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಮಗ್ ಬೇಡ, ನಾವು ಮೊಬೈಲೇ ನೋಡಕ್ ಬಿಟ್ಬಿಟ್ವಿ ಸರ್. ನಮ್ಮಮ್ಮನು ಏನೋ ಮೊನ್ನೆ ನೀವು U+ status ಹಾಕಿ ಹಿಂಗ ಹಾಕಿರೋದ್ ನೋಡಿ ಫುಲ್ ಕೈ ಕಾಲೆಲ್ಲ ನಡ್ಕ ಬಂದು ಅಳಕ್ ಸ್ಟಾರ್ಟ್ ಮಾಡಿದವರು ಹೆಚ್ಚು ಕಮ್ಮಿ 1-1.5 ಗಂಟೆ ಅಳು ಅಳು ಹತ್ತಿದ್ದಾರೆ.
ಓಕೆ ಓಕೆ, ಈಗ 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 ಏನು ಗೊತ್ತಾ ಕಾರ್ತಿಕ್ ಅವರೇ, ಸಾರಿ, ಓಕೆ.
ಅದು ಅಮ್ಮ ಮೊಬೈಲ್ ಬಿಡು, ಮೊಬೈಲ್ ಬಿಡು, ಮೊಬೈಲ್ ಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ಅವ್ರು 1000 ಹಾಕೊಳ್ಳಿ, 1000 ಹೇಳಿ, ಅವ್ರ ಏನ್ ನಮಗ್ ಗೊತ್ತಿದೆಯಲ್ಲ ಅಷ್ಟೇ ಸಾಕಮ್ಮ, ಅವ್ರು ಏನಾರು ಹಾಕೊಳ್ಳಿ ಅಮ್ಮ ಅಂತ ನಾನು ಬೈದ ಮೇಲೆ ಮೊಬೈಲ್ ಬಿಟ್ಟಿರೋದು ಸರಿ ಅಂತ ಹೇಳಿ.
ಹ್ಮ್ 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 ಹ್ಮ್. ಓಕೆ ಓಕೆ, ಈಗ ಪ್ರೀತಮ್ ಅವರೇ, ಪ್ರೀತಮ್ ಅವರೇ, ಈಗ ಒಂದು ಪ್ರಮುಖವಾದ ವಿಚಾರ.
ಮಗು ಪಾಸ್ಪೋರ್ಟ್ ಇಂದ ಹಿಡ್ದು ಎಲ್ಲ ಮಾಡ್ತಾರೆ ಸರ್, ಫಾರಿನಿಗೆ ಹೋಗ್ಬೇಕು ಅಂತಾನೆ.
ಓಕೆ ಪ್ರೀತಮ್ ಅವ್ರೆ, ಈಗ ಒಂದು ಪ್ರಮುಖ ವಿಚಾರದ ಬಗ್ಗೆ ನಾನು ನಿಮ್ ಜೊತೆಗೆ ಮಾತಾಡ್ತೀನಿ.
ಸರ್ ಆಯ್ತು ಸರ್, ಸರ್ ಒಂದೇ ನಿಮಿಷ, ನಾನ್ ಕೇಳೋದು ಇಷ್ಟೇ,
ಓಕೆ. ಹ್ಮ್ ಹ್ಮ್
ಆ ಹೆಂಗಸ್ರುಗಳು ಆಯ್ತು, ಅವಳ ಮನೆಯವರೇ ಕರ್ಕೊಂಡ್ ಹೋಗ್ಬೋದಿತ್ತು, ಮಾಡ್ಬೋದಿತ್ತು, ಅಲ್ಲೇ ಇಸ್ಕೊಂಬೋದಿತ್ತು ಅಂತ ಹೇಳ್ತಾರಲ್ಲ.
ಹ್ಮ್ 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 ಹ್ಮ್
ನಾವು ಮೊನ್ನೆನೂ ಸಹ ಕೇಳಿದ್ವಿ, ಬನ್ನಿ ಇಲ್ಲೇ ಬಂದು ಇರ್ತೀರಾ ಅಂದ್ರೆ ಇಲ್ಲಿ ನಾವು ಇಲ್ಲೇ ಏನಾದ್ರು ಒಳ್ಳೆ ಕೆಲ್ಸ ನೋಡ್ತೀವಿ ಅಂತೆಲ್ಲ ಎಲ್ಲ ಆಗಿತ್ತು.
ಹ್ಮ್ ಹ್ಮ್
ಅವರಿಗೆ ಇನ್ನೇನು ಈ ಏಪ್ರಿಲ್ ಅಥವಾ ಇನ್ನೇನು 4 ತಿಂಗಳು ಒಳಗೆ, ಈ 4 ತಿಂಗಳು, ಈ ತಿಂಗಳಿಂದ 4 ತಿಂಗಳು ಒಳಗೆ ಏನೋ ದುಬೈ ಎಲ್ಲೋ ಅರಬ್, ಒಟ್ಟು ಗೊತ್ತಿಲ್ಲ, ಅರಬ್ ಅಲ್ಲಿ ಎಲ್ಲೋ ಆಗಾಗಿ ಎಲ್ಲ ಇತ್ತು, ಎಲ್ಲ ಹೊರಡೋದು ಅಂತ ಆಗಿತ್ತು.
ಹಾಂ. ಹ್ಮ್. ಓಕೆ. ಹ್ಮ್
ಮಗುಗೆ ಪಾಸ್ಪೋರ್ಟ್ ಎಲ್ಲ ಸಹ ಆಗಿತ್ತು.
ಹ್ಮ್ ಹ್ಮ್
ಅಷ್ಟ್ರೊಳಗೆ ಈ ತರ ಎಲ್ಲ ಆಗಿರೋ ಘಟನೆ ಆಗಿದೆ.
ಹ್ಮ್ ಹ್ಮ್.
ಕೈಯಲ್ಲಿ ದುಡ್ಡಿಲ್ದೆ ಹಿಂಗ ಮಾಡ್ಕೊಂಡ್ರ ಏನು ಅನ್ನೋ ಆತನ ಅದೇ ಯಾವ ತರ ಈ ಮನ್ಸ್ಥಿತಿ, ಆ ಮನುಷ್ಯಂಗ ಆ ಮನ್ಸ್ಥಿತಿ ಹೆಂಗ್ ಕೊಟ್ರು ಅನ್ನೋದೇ ಈಗಿನ ತನಕನು ಎಲ್ಲರೂ ನಮಗೆ ಕೇಳ್ತಿರೋದು.
ಓಕೆ ಓಕೆ.
ಆಮೇಲೆ ಅದೇ
ಹಾಂ, ಹೇಳಿ.
ಏನು ಇಲ್ಲಿ ಇಸ್ಕೊಂಬೋದಿತ್ತು ಮಾಡ್ಬೋದಿತ್ತು ಅಂತೆಲ್ಲ ಹೇಳ್ತಾರಲ್ಲ,
ಹ್ಮ್ ಹ್ಮ್. ಓಕೆ ಓಕೆ ಓಕೆ, ಮಾತಾಡಿ, ಹೇಳಿ.
ಅವ್ರಿಗೆ
ಹ್ಮ್
ಅದೇ ಅವಳಿಗೆ ನಾನೇ ಹೇಳಿದ್ದೆ, ಈಗ ನೀವು ಇಲ್ಲಿ ಬಂದ್ ಕೂರೋದು ಅಥವಾ ಅಲ್ಲೇ ಆ ಊರಲ್ಲೇ ಸ್ವಲ್ಪ ದೂರದಲ್ಲಿ ಬೇರೆ ಮನೆ ಎಲ್ಲ ಮಾಡೋದಂದ್ರೆ, ಈಗ ಮದ್ವೆ ಮಾಡೋದು ಒಬ್ಬ ಕೊನೆ ಕ್ಷಣದಲ್ಲಿ ಆಗ್ಬರ್ಲಿ, ಮಗ ಸೊಸೆ ಮಗಳು ತರ ಎಲ್ಲ ಜೊತೆಗಿರಲಿ ಅನ್ನೋ ಕಾರಣಕ್ ಮದ್ವೆ ಮಾಡೋದು.
ಹ್ಮ್ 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 ಹ್ಮ್.
ಹಂಗ್ ಮಾಡ್ಬಿಟ್ರೆ ಇಡೀ ಇವ್ರೇ ಪ್ರಚಾರ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಆಮೇಲೆ ಏನಂತ,
ಓಕೆ. ಹ್ಮ್
ಅದೇ ಸೊಸೆ ಬಂದ್ಮೇಲಿಂದ ಅಪ್ಪ ಅಮ್ಮನಿಂದ ಮಗನ್ನೇ ದೂರ ಮಾಡ್ಬಿಟ್ರು ಅನ್ನೋ ತರ ಎಲ್ಲ ಪ್ರಚಾರ ಮಾಡ್ಕೊಂಡ್ ಬಂದ್ಬಿಡ್ತಾವೆ.
ಹ್ಮ್ ಹ್ಮ್ ಹ್ಮ್
ಬೇಡ, ಅಲ್ಲೇ ಇದ್ದಿ ಜೈತ್ರಿ ಅಂತ ಬಾರಿ ಅದೊಂದು ಅವಳಿಗೆ ಮನ್ಸಲ್ಲಿ ಕೂತ್ಕೊಂಡ್ಬಿಟ್ಟಿತ್ತು. ಯಾಕೆಂದ್ರೆ ಅವಳ ಫ್ರೆಂಡ್ ಮೊನ್ನೆ ಫೋನ್ ಮಾಡಿದವಳು ನಂಬಕ್ಕೆ ಆಗ್ತಿಲ್ಲ ಅಂತ ನಮ್ಮಮ್ಮನ ಹತ್ರ ಫೋನ್ ಮಾಡಿ ಹೇಳ್ತಿರೋದು.
ಹ್ಮ್. ಓಕೆ. ಹ್ಮ್ ಹ್ಮ್
ಮಂಗಳವಾರ ಮಾತಾಡಿಯಾರಂತೆ ನಮ್ಮ ಅಕ್ಕ ಅವಳ ಫ್ರೆಂಡಿಗೆ ಫೋನ್ ಮಾಡಿ, ಹಿಂಗ್ ಹಿಂಗ್ ಇದೆ ಕಣೆ, ಹಿಂಗ್ ಬಿಟ್ಟೋಗೋಣ ಅಂದ್ರು ಈ ತರ ಇದೆ, ಊರಲ್ಲೆಲ್ಲ ಮತ್ತೆ ಏನ್ ಮಾತಾಡ್ಕೊಂತಾರ.
ಹ್ಮ್ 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 ಹ್ಮ್
ಈಗ ನೀವೇ ನೋಡಿರಲ್ಲ ಹೆಂಗಸ್ರುಗಳೆಲ್ಲ ಹೆಂಗ್ ಹೆಂಗ್ ಹೇಳ್ತಿದಾರೆ, ಏನೇನ್ ಮಾಡ್ತೀವಿ ಅಂತ.
ಹ್ಮ್ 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 ಹ್ಮ್.
ಆತರ ಹಿಂಗೆ ಹೇಳಿ ಹೇಳಂತೆ ಅವ್ರ ಫ್ರೆಂಡ್ ಇದ್ದವ್ರು.
ಓಕೆ.
ಅದೇ ಈ ಊರಲ್ಲೆಲ್ಲ ಏನೇನ್ ಮಾತಾಡ್ಕೊಂತಾರೋ, ಮಗ ಸೊಸೆ ಬಂದ್ಲು, ಸೊಸೆಯಿಂದ ಮಗ ಅಪ್ಪ ಅಮ್ಮನಿಂದಾನೇ ದೂರ ಮಾಡ್ಬಿಟ್ಲು ಅಂತ ಹೇಳಿ ಏನೇನ್ ಮಾತಾಡ್ಕೊಂಡ್ರು.
ಹ್ಮ್
ಅದಕ್ಕೆ ಬೇಡ ಅಂದ್ಬಿಟ್ಟೆ ಇಲ್ಲಿದ್ದೀವಿ, ಇವತ್ತು ನಾಳೆ ಸರಿ ಹೋಗ್ತಾರೆ ಅನ್ಕೊಂಡೆ ನಾವು ಅನ್ಕೊಂಡ್ ಹೋಗ್ತಾರೆ ಬಿಡು ಅಂತ ನಾವು ಸುಮ್ನೆ ಇದೀವಿ ಅಂತಾನೆ ಇಲ್ಲ.
ಹ್ಮ್. ಓಕೆ.
ಆಮೇಲೆ AC on ಮಾಡಿಟ್ಟು ಅವ್ರ ಏನಕ್ ಮಾಡ್ತಿದ್ರು ಅಂತಾನು ಹೇಳ್ತೀನಿ ಕೇಳಿ. ಈಗ ಲಾಸ್ಟ್ ಬಂದೆ ಒಂದ್ ತಿಂಗಳ 2 ತಿಂಗಳು ಬಿಲ್ಲು ಇವ್ರು ಕಟ್ಟಿರ್ಬೋದು, ಬಿಟ್ರೆ ಇವ್ರೇ A to Z ಎಲ್ಲಾ ಕಟ್ತಿದ್ದು. ಆಮೇಲೆ ಆ ಹೋಟ್ಲು ಖರ್ಚು, ತರಕಾರಿಯಿಂದ ಹಿಡ್ದು ಆ ಫ್ರಿಜ್ ಎಲ್ಲ ಬಂದ್ ಹಾಳ್ ಮಾಡೋರು. ಇರೋ ಬರೋ ಮಿಕ್ಕಿದ್ದ ಉಳ್ಕಿದ್ದೆ ಹೋಟ್ಲಲ್ಲಿ ಉಳ್ಕಿದ್ದೆಲ್ಲ ತಂದು ಫ್ರಿಜ್ ಅಲ್ಲಿ ತುರ್ಕೋರು. ಆ ಫ್ರಿಜ್ ಹಾಳಾಗೋಗಿತ್ತು. ಆಮೇಲೆ ಆ ಕ್ಯಾಂಟೀನ್ ಅಲ್ಲಿ ತರಕಾರಿಯಿಂದ ಹಿಡ್ದು ಬೇರೆ ಏನೇ ಗ್ಯಾಸ್ ಇಂದ ಹಿಡ್ದು ಎಲ್ಲ ಇವರೇ ಕೊಡ್ತಿದ್ದಿದ್ದು.
ಓಕೆ.
ಇವ್ರಿಗೇನ್ 1 ರೂಪಾಯಿ ಏನ್ ಲಾಭ ಇರ್ತಿರ್ಲಿಲ್ಲ. ಕೈ ಹಾಕಿ ತೆಕ್ಕೊಂಡ್ ಹೋಗ್ತಿದ್ದ ಮಾಡ್ತಿದ್ದ ಅಂತ ಹೇಳ್ತಾರಲ್ಲ, ಏನು ಇವ್ರು ಆ ಗಲ್ಲಾಪೆಟ್ಟಿಗೆಯಲ್ಲಿ ಒಂದು ಸಾವಿರ ಸಾವಿರ, 5-5 ಸಾವಿರ, 10,000 ದಿನಕ್ಕ ದುಡಿಯೋರು. ಅಲ್ಲ, ನಾವು ಮದ್ವೆ ಮಾಡ್ಕೊಟ್ಟಿದ್ದು ನನ್ನ ಅಪ್ಪ ಹೋಗಿ ಕ್ಯಾಂಟೀನ್ ಅಲ್ಲಿ ಬೆದ್ರು ಬೊಂಬೆ ತರ ಶೋಪೀಸ್ ತರ ಕೂರ್ಲಿ ಅಂತ ನಾವು ಮದ್ವೆ ಮಾಡ್ಕೊಟ್ಟಿದ್ದು. ಅಲ್ಲ, ಒಪ್ಕೊಂತೀನಿ, ಹೌದು, ಕಷ್ಟಕ್ಕೆ ಕಷ್ಟಕ್ಕೆ ಹೆಗ್ಲು ಕೊಡ್ಬೇಕು, ಹೌದು, ಕ್ಯಾಶಿಯರ್ ಅಲ್ಲಿ ಕೂತ್ಬೇಕು. ಯಾವ ತರ ಇಲ್ಲೂ ಎಲ್ಲ ಕೂರ್ತಾರೆ, ಮದ್ವೆ ಆದವರು ಸೊಸೆಂದಿರು ಎಲ್ಲ ಇಲ್ಲೂ ಕೂರ್ತಾರೆ ಕ್ಯಾಂಟೀನ್ ಅಲ್ಲಿ. ಅದು ಯಾವ್ದು ಕ್ಯಾಂಟೀನ್ ಬಿಸಿ ಇದ್ದೆ ಫುಲ್ ದಿನಕ್ಕೆ ಒಂದ್ 5,000 10,000 ಟರ್ನ್ ಓವರ್ ದಿನಕ್ಕೆ, ನಾನು ಹೇಳ್ತಿರೋದು ತಿಂಗಳಿಗೆಲ್ಲ, ದಿನಕ್ಕೆ 5,000 10,000 ಟರ್ನ್ ಓವರ್ ಇದ್ದಿ ಅಂತ canteen full busy, any time busy ಇದ್ದವ್ರು ಕೂತ್ಕೊಂತಾರೆ. ಇಲ್ಲಿ ಎಲ್ಲ ಕ್ಯಾಶಿಯರ್ ಅಲ್ಲೆಲ್ಲ ಕೂತ್ಕೊಂತಾರೆ, ಮಾಡ್ತಾರೆ. ಯಾವನೋ ಇವಾಗ ಒಬ್ಬ ಬರ್ತಾನೆ, ಆಮೇಲೆ ಒಬ್ಬ ಬರ್ತಾನೆ, ಬಂದ್ ತಿನ್ಕೊಳ್ಳೋ ಆತರು. ಇವಳು ಹೋಗಿ ಅಲ್ಲಿ ಬೆದ್ರು ಬೊಂಬೆ ಟೈಪ್ ಆ ಕ್ಯಾಂಟೀನ್ ಹೋಗಿ ನೋಡಿ ಫಸ್ಟ್ ಆ ಕ್ಯಾಂಟೀನ್ ಹೆಂಗಿದೆ ಅಂತ ಹೇಳಿ. ರಿಪೇರಿ ಸ್ಟವ್ ಹಾಳ್ ಮಾಡ್ಕೊಂಡಿದ್ರು. ಏನೋ ಟೀನ ಒಲೆ ಮೇಲೆ ಇಟ್ಟು ಫೋನಲ್ಲಿ ಮಾತಾಡ್ಕೊಂಡ ಏನೋ ಟೀ ಫುಲ್ ಉಕ್ಕೋಗಿ ಸ್ಟವ್ ಬರ್ನಲ್ಲೇ ಆನ್ ಆಗ್ತಿರ್ಲಿಲ್ಲ. ಪಕ್ಕದ ಸೈಕಲ್ ಶಾಪ್ ಇದೆ ಅಲ್ಲಿ, ಆ ಕ್ಯಾಂಟೀನ್ ಪಕ್ಕದಲ್ಲಿ ಆ ಅರಳಿ ಕಟ್ಟೆ ಹತ್ರ ಒಂದ್ ಸೈಕಲ್ ಶಾಪ್ ಇದೆ. ಆಗ ನಾನು ಇದ್ದೆ ಅಲ್ಲಿ. ಅವನು ಹೆದ್ರೇ ಬಿಟ್ಟ, ಅಪ್ಪಿ ತಪ್ಪಿ ಫುಡ್ ಆಫೀಸರ್ ಏನಾದ್ರು ಬಂದ್ರು ಅಂದ್ರೆ ನಿಮಗೆಲ್ಲ ಹೊರಗ್ ಹಾಕ್ತಾರೆ, ಯಾವ ತರ ಇಟ್ಕೊಂಡಿದೀರಾ ಈ ಸ್ಟವ್ನೇ, ಸ್ಟವ್ ಎಷ್ಟು ವರ್ಷ ಆಯ್ತು ಕ್ಲೀನ್ ಮಾಡಿ ವರ್ಷಿ ಅಂತ ಹಿಂಗೆ ಬೈದಿದ್ದ ಅವನು. ಆ ತರ ಇಲ್ಲ ಇದ್ದಾಗ ಆ ಮನೆನ ಅವಳು ಅಷ್ಟು ಚೆನ್ನಾಗಿ ಇಡ್ತಿದ್ಲು. ಬೆಳಿಗ್ಗೆ ಒಂದು ಅವಳು ವ್ರತ 4, 4:30 ಎದ್ದಿ ವ್ರತ ಸ್ಟಾರ್ಟ್ ಮಾಡಿ, ವ್ರತ ಎಲ್ಲ ಆದ್ಮೇಲೆ ಗಂಡಂಗೆ ಮತ್ತೆ ಮಗುಗೆ ತಿಂಡಿ ಮಾಡ್ಕೊಟ್ಟಿ, ತಿಂಡಿ ಎಲ್ಲ ಕಳ್ಸಿದ್ಮೇಲೆ ಸ್ಕೂಲಿಗೆಲ್ಲ ಕೆಲವು ಸತಿ ಇವಳೇ ಬಿಟ್ಟು ಬರೋಳು, ಇಲ್ಲ ಅವರೇ ಹೋಗ್ತಾ ಕರ್ಕೊಂಡ್ ಹೋಗೋರು. ಅದೆಲ್ಲ ಆದ್ಮೇಲೆ ಇವಳು ಒಂದು ಮನೆ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಮಧ್ಯಾಹ್ನ ಒಂದ್ 3:30 ತನಕ. ಆಮೇಲೆ ಮನೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಕ್ಲೀನ್ ಇವಳು ಫ್ರೆಶ್ ಅಪ್ ಆಗಿ ಆಮೇಲೆ ಊಟ ಮಾಡ್ತಿದ್ದಿದ್ದು ಇವಳು. ಅಲ್ಲ, ಆಯ್ತು, ಇವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಆ ಊರವರೆಲ್ಲ ಅವರೇ ಕರ್ಕೊಂಡ್ ಹೋಗ್ಬೇಕು ಮಾಡ್ಬೇಕಿತ್ತು ಅಂತ ಮಾತಾಡ್ತಾರಲ್ಲ.
ಓಕೆ
ಕೆಲ್ಸ ಬಿಟ್ಟು ಒಂದ್ ವರ್ಷ ಆಗಿದೆ, ಅದ್ ನಮಿಗಂತೂ ಗೊತ್ತಿಲ್ಲ.
ಇವಳಿಗೂ ಗೊತ್ತಿಲ್ಲ, ಪ್ರಿಯಾಂಕಂಗ್ ಗೊತ್ತಿಲ್ಲ. ಎಲ್ಲಿ ಗೊತ್ತಾದ್ರೆ ಮತ್ತೆ ಇವಳು ಏನಂತಾಳ ಅಂತ ಹೇಳಿ ಇವನ್ ಮುಚ್ಚಿಟ್ಟಿರ್ಬೋದು ನನ್ ಬಾವ.
ಓಕೆ.
ಇವಳಿಗೆ ಗೊತ್ತೇ ಇಲ್ಲ, ದೇವ್ರಾಣೆ ಗೊತ್ತಿದ್ದಿದೆ ಇವಳು ಹೇಳಿರೋಳು ಅಪ್ಪನ ಹತ್ರ, ಅಪ್ಪ ಹಿಂಗಿದೆ ಅಪ್ಪ ಕೆಲ್ಸ ಹಿಂಗ ಬಿಟ್ಕೊಂಡಿದ್ದಾರೆ, ಒಂಚೂರು ಅಲ್ಲಿ ಏನಾರು ಇದ್ರೆ ಯಾರ ಹತ್ರನಾರು ಇದ್ರೆ ಮಾತಾಡಪ್ಪ ಅಂತ ಯಾವಾಗ್ಲೂ ಹೇಳಿರೋಳು.
ಹಾಂ ಹಾಂ ಹಾಂ
ಯಾಕೆಂದ್ರೆ ಮೊನ್ನೆ ರೀಸೆಂಟ್ ಆಗು ನಮ್ಮಪ್ಪ ಕೇಳಿಯಾರೆ, ಏನಾರು ಇದೆಯಾ, ಯಾಕೆ ಸ್ವಲ್ಪ ಡಲ್ ಆಗಿದ್ಯಾ, ಯಾವ್ದಾದ್ರು ಏನಾರು ಫೈನಾನ್ಷಿಯಲ್ ಆಗಿ ಪ್ರಾಬ್ಲಮ್ ಇದೆಯಾ ಅದು ಕೇಳ್ಕೊ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆಯ್ತು, ಇವ್ರಿಗೆ ಗೊತ್ತಿದೆಯಲ್ಲ ಈ ಕಚಡಗಳು ಅಲ್ಲೇ ಇರೋರಿಗೆ, ಅವ್ರ ಅಪ್ಪ ಅಮ್ಮ ಆದವ್ರಿಗೆ ಒಂದೇ ಒಂದ್ ಮಾತು ನಮಗೆ ಫೋನ್ ಮಾಡಿ ಹಿಂಗ್ ಹಿಂಗ್ ಮಾಡ್ತೇನೆ, ಕೆಲ್ಸ ಬಿಟ್ಕೊಂಡ್ ಕೂತೇನೆ, ಅಲ್ಲಿ ಇಲ್ಲಿ ಹೋಗ್ತೇನೆ, ಕೆಲ್ಸಕ್ಕೂ ಹೋಗ್ತೇನೆ ಇಲ್ಲೋ ಅದು ನಮಗ್ ಸರಿ ಗೊತ್ತಿಲ್ಲ, ನಾವ್ ಹೇಳಿದ್ವಿ ಅಂತ ಆಗದ್ ಬೇಡ, ನಾವ್ ಹೇಳಿದ್ವಿ ಅಂತ ಅಂದ್ರೆ ನಮ್ ಮೇಲೆ ಉರಿ ಬೀಳ್ತಾನೆ, ನೀವ್ ಒಂದ್ಸತಿ ಬಂದ್ ಮಾತಾಡಿ ಅಂತ ನಮ್ಮ ಹತ್ರ ಒಂದೇ ಒಂದ್ ಕಿವಿ ಮಾತಾಕ್ಬೋದಿತ್ತಲ್ಲ ಅವ್ರು, ಒಂದೇ ಒಂದ್ ಫೋನ್ ಮಾಡ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಅಷ್ಟೇ ಯಾಕೆ ಸರ್ ಅವರು, ನಾನ್ ಹೇಳ್ದಲ್ಲ, ನನ್ನ ಅಳಿಯ ಫಸ್ಟ್ ಅವಳಿಗೆ ಮಗು ಆಗಿತ್ತಲ್ಲ ಆ ಟೈಮಲ್ಲೇ ಇವಳು ಯೋಗಕ್ಷೇಮ ವಿಚಾರಿಸಿದವ್ರಲ್ಲ, ಯೋಗಕ್ಷೇಮ ವಿಚಾರಿಸಿದವ್ರಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅದೇ ಪ್ರೆಗ್ನೆಂಟ್ ಇದ್ದಾಗ ಅದೇ ಅವ್ರು ಮನೆಯಲ್ಲಿ ಇಲ್ಲ ಅಂದ್ಕೂಡ್ಲೆ ಫೋನ್ ಮಾಡೋರು, ಕಾರ್ತಿಕ್ ಜಾದ ಶಿವಮೊಗ್ಗ ಬರ್ತಾನೆ ಅಂತ ಫೋನ್ ಮಾಡೋರು, ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಫೋನ್ ಮಾಡೋರು.
ಹ್ಞೂ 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 ಹ್ಞೂ
ಇವಳು ಯೋಗಕ್ಷೇಮ, ಮಗು ಹೇಗಿದೆ ಇವಳು ಹೇಗಿದೆ ಅಂತ ಒಂದು ಯೋಗಕ್ಷೇಮ ವಿಚಾರಿಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಷ್ಟೆಲ್ಲಾ ಮಾಡೋರು ಈ ಒಂದ್ ವರ್ಷ ಇಂದ ಕೆಲ್ಸ ಇಲ್ಲ ಅನ್ಕೂಡ್ಲೆ ನಮಗ್ ಒಂದೇ ಒಂದ್ ಕಿವಿ ಮಾತಾಡ್ಬೋದಿತ್ತಲ್ಲ, ಹಿಂಗ್ ನೋಡಿ ನಿಮ್ ಅಳಿಯ ಹಿಂಗ್ ಹಿಂಗ್ ಮಾಡ್ತೇನೆ, ಕೆಲ್ಸ ಇಲ್ಲದೆ ಹಿಂಗ್ ತಿರುಗಾಡ್ತೇನೆ, ಒಂದ್ ನೀವ್ ಬಂದು ಒಂಚೂರು ಏನು ಅಂತ ಮಾತಾಡಿ, ನಾವ್ ಹೇಳ್ದೆ ಅಂದ್ರೆ ನಮ್ ಮೇಲೆ ಉರ್ದು ಬೀಳ್ತಾರೆ, ನೀವ್ ಬಂದ್ರೆ ಸ್ವಲ್ಪ ಇದಾಗ ನಿಮ್ ಮೇಲೆ ಇದಿದೆ ಹೇಳ್ಬೋದಿತ್ತಲ್ಲ.
ಹ್ಞೂ ಓಕೆ. ಹ್ಞೂ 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 ಓಕೆ. ಹ್ಞೂ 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 ಈಗ ಓಕೆ.
ಒಂದೇ ಅಲ್ಲ, ದೇವ್ರ ಅಲ್ಲಿ ಅಲ್ಲೆಲ್ಲೋ ಹಳ್ಳಿ ಅಶ್ವತ್ಥ ಕಟ್ಟೆಯಲ್ಲಿ ದೀಪ ಇಡ್ತಾರೆ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ರೆ ಯಾವ ಹಂಗೆ ಅವಳು ಕೇಳ್ಕೊಂಡಿದ್ರೆ ಇವ್ರಿಗೆ ಒಳ್ಳೇದಾಗಿ ಇವ್ರು ಹಿಂಗ್ ಈ ತರ ಸಾವಲ್ಲೂ ಈ ತರ ನೋವು ಅನುಭವಿಸ್ತಿದ್ರ?
ಹಾಂ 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 ಓಕೆ.
ಈ ತರ ಅವಳು ಮನೆ ಒಳಗೆ ದೀಪ ಹಿಡ್ದಾರ ಹೆಂಗ್ಸದು, ಮನೆ ಒಳಗ್ ದೀಪ ಹಿಡ್ದಾರ ಹೆಂಗ್ಸು, ಇನ್ನು ಅಲ್ಲಿ ಊರಲ್ಲಿ ಹೋಗಿ ಊರಲ್ಲಿ ಅಶ್ವತ್ಥ ಕಟ್ಟೆಯಲ್ಲಿ ಇಡ್ಬೇಕಿತ್ತ ಅವಳು.
ಹಾಂ. ಓಕೆ. ಓಕೆ. ಹ್ಞೂ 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 ಹ್ಞೂ
ನಮ್ ಇವಳಿಗೆ ಮದ್ವೆ ಮಾಡ್ಕೊಡ್ಬೇಕಾದ್ರೆ ದುಂಬಾಲ್ ಬಿದ್ದಿ, ಅಯ್ಯೋ ನಿಂಗೆ ಫಾರಿನಿಗೆ ಹೋಗಕ್ ಇಷ್ಟ ಇಲ್ವಾ, ಓ ನಿಮಗೆ ನಿಮ್ ಫ್ಲೈಟ್ ಅಲ್ಲೆಲ್ಲ ನಿಮ್ ಮಗಳಿಗೆ, ನಮ್ಮ ಅಪ್ಪ ಅಮ್ಮಂಗೆ ನಿಮ್ ಮಗಳಿಗೆ ಫ್ಲೈಟ್ ಅಲ್ಲಿ ಕಳ್ಸಿ ಬೇರೆ ದೇಶ ಎಲ್ಲ ನೋಡ್ಬೇಕು ಅನ್ನೋ ಆಸೆ ಇಲ್ವಾ, ಹಂಗೆ ಹಂಗೆ ಅಂತ ಸ್ವಂತ ಮನೆ ಇದೆ ಅಂತ ಹೇಳಿ ಸಾವಿರ ಸುಳ್ಳು ಹೇಳಿ ಮದ್ವೆ ಮಾಡ್ತಾರೆ ಅಂತ ಯಾವನೋ ಗಾದೆ ಮಾಡ್ದವ್ನು ಹೇಳ್ತಾರ.
ಹ್ಞೂ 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 ಹ್ಞೂ
ಹೌದು, ಈ ತರ ಒಂದು ಸುಳ್ಳು ಹೇಳಿ ಸ್ವಂತ ಮನೆ ಇದೆ ಅಂತ ಹೇಳಿ ಎಲ್ಲ ಮದ್ವೆ ಮಾಡ್ಕೊಟ್ಟವ್ರು ಇವ್ರು, ಅದು ಗೊತ್ತಾ?
ಹ್ಞೂ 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 ಹ್ಞೂ
ನಾವು ಮತ್ತೆ ಸಂಬಳ ಕೇಳಿಲ್ಲ, ಏನಿಲ್ಲ, ಚೆನ್ನಾಗಿದ್ದಾರಲ್ಲ ಇವ್ರ ಫ್ಯಾಮಿಲಿ ಕಡೆಯಿಂದನೂ ಅವ್ರ ಅಕ್ಕ ಅಂದಿರಾಗ್ಲಿ ಅಥವಾ ಇವ್ರಾಗ್ಲಿ ಮದ್ವೆ ಮಾತುಕತೆ ಹೋದಾಗ ಮರಳು ಮಾಡಿ ಮಾತಾಡಿದ್ದು, ಮುದ್ದಾಡಿದ್ದು, ಅಕ್ಕಂಗೆಲ್ಲ ಪ್ರೀತಿ, ನನ್ನ ಅಕ್ಕಂಗೆಲ್ಲ ಪ್ರೀತಿ ತೋರ್ಸಿದ್ ನೋಡಿದ್ರೆ ನಾವು ಚೆನ್ನಾಗಿ ಹೋದ್ಮೇಲೆ ನಿಜ ಚೆನ್ನಾಗಿರ್ತಾಳೆ. ನಮ್ಮಮ್ಮ ಮೊನ್ನೆ ಸಹ ಹೇಳಿದಾರೆ, ಅವ್ರು ಯಾರು ಕಾರ್ತಿಕ್ ಅವ್ರ ಅಮ್ಮಂಗೆ ಫೋನ್ ಮಾಡಿ ಒಂದ್ ವರ್ಷದಿಂದ ಈ ಹೇಳಿರೋದು, ಫೋನ್ ಅಲ್ಲಿ ಹೇಳಿರೋದು.
ಓಕೆ,
ಅವ್ರು ಈ ಸೊಸೆ ಆದ್ರೂನು ನಿಮ್ ಮಗಳು ಇದ್ದಂಗೆ ಅಲ್ವಾ, ಮಗಳು ತರ ನೋಡ್ಕೊಳ್ಳಿ, ಯಾಕೆ ಬೇರೆ ಇಡೀ ಊರ್ ತುಂಬಾ ಈ ತರ ಎಲ್ಲ ಹಿಂಗೆ ಹಿಂಗೆ ಮಗಳು ಬಗ್ಗೆ ಆಗ್ಲಿ ಹಳೆಯನ್ ಬಗ್ಗೆ ಆಗ್ಲಿ ಹಿಂಗೆ ಹೇಳ್ಕೊಂಡ್ ಬರ್ತೀಯ, ನಿಮ್ಮನೆ ಬಗ್ಗೆ ನೀವೇ ಹೊರಗಡೆ ಎಲ್ಲ ಹೇಳ್ಕೊಂಡ್ ಬಂದು ಅವ್ರಿಗೆ ಬೇಜಾರ, ಅವ್ರಿಗೆ ಕಿವಿ ಬಿತ್ತು ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗಲ್ವಾ ಅಂತ ಹಿಂಗೆ ಹೇಳಿದಾರೆ. ಹಂಗೆಲ್ಲ ಮಾಡ್ಬೇಡಿ, ಮಾತಾಡ್ಕೊಂಡ್ ಹೋಗಿ. ಈ ಹೆಣ್ ಸಿಗೋದೇ ಕಷ್ಟ ಅಂತದಲ್ಲಿ ನಾವು ಮದ್ವೆ ಮಾಡ್ಕೊಟ್ಟಿದೀವಿ ಅಂದ್ಮೇಲೆ ಇದೆಲ್ಲ ಮಗಳು ತರ ನೋಡ್ಕೊಂತೀರಾ ಅನ್ನೋ ಭರವಸೆಯಿಂದ ತಾನೇ ನಾವು ಕೊಟ್ಟಿರೋದು, ನಿಮ್ ದಯವಿಟ್ಟು ಮಾತಾಡ್ಕೊಂಡ್ ಹೋಗಿ ಅವಳ ಜೊತೆ ಅಂತೆಲ್ಲ ಇಷ್ಟೆಲ್ಲ ಹೇಳ್ಯಾರೆ. ನೋಡ್ದೆ ಆ ಹೆಂಗ್ಸು ಒಂದು ಅದಾದ್ಮೇಲೂ ನನ್ ಅಕ್ಕಂಗೆ ನಮ್ಮಮ್ಮ ಫೋನಲ್ಲಿ ಹಿಂಗೆಲ್ಲ ಅವ್ರಿಗೆ ಹಿಂಗ್ ಬುದ್ಧಿ ಎಲ್ಲ ಹೇಳಿದ್ರೆ ಗೊತ್ತೇ ಇಲ್ಲ, ಇಲ್ಲ ಏನು ಮಾತಾಡಿಲ್ಲ, ಅವರು ಏನೋ ಮಾತಾಡ್ತಾರೆ, ನಾನು ಸುಮ್ಮನೆ ಅಂತ ಹೇಳೋದು. ಅಲ್ಲ, ನಮ್ಗೆ ನಾವೇನು ಇದ್ದವ್ರಲ್ಲ, ನಾವು ಇರೋ ಒಂದು ಸಣ್ಣ ಸೈಟ್ ನ ಮಾರ್ಕೊಂಡು ಮದ್ವೆ ಮಾಡ್ಕೊಟ್ಟಿರೋದು. ಅದು ಇದುವರೆಗೂನು ನಮ್ಮ ಅಪ್ಪನ್ ಕಡೆಯವ್ರಿಗೆ ಗೊತ್ತೇ ಇಲ್ಲ. ನಮ್ಮ ಅಪ್ಪನ್ ಕಡೆಯವ್ರಿಗೆ ಗೊತ್ತಾದ್ರೆ ಎದೆ ಹೊಡ್ಕೊಂಡ್ಬಿಡ್ತಾರೆ, ಅಯ್ಯೋ ನಮಗ್ ಹೇಳಿಲ್ಲ ಕೇಳಿಲ್ಲ, ನೀನ್ ಹೆಂಗ್ ಯಾವ ಯಾವ ರೀತಿ ಸೈಟ್ ಮಾರ್ಕೊಂಡಿ ಅಂತ ಹೇಳಿ ಎದೆ ಹೊಡ್ಕೊಂಡ್ಬಿಡ್ತಾರೆ. ಆ ಸೈಟ್ ಮಾಡ್ಕೊಂಡು ಇರೋದ್ ಸಾಲನ ಇದ್ ಮಾಡಿ ಮದ್ವೆ ಮಾಡ್ಕೊಟ್ಟವ್ರು. ಅವ್ರು ಇಷ್ಟ ಅವ್ರು ಹೆಂಗ್ ಹೇಳ್ತಾರೋ ಅಷ್ಟೆಲ್ಲ ಜವಳಿ ಎಲ್ಲ ಹಾಕಿ ಅಷ್ಟೇ ಇದಾಕಿ ನಾವು ಮದ್ವೆ ಮಾಡ್ಕೊಟ್ಟಿವಿ. ಅವ್ರು ಆಯ್ತು, ಅವ್ರು ಫಾರಿನಲ್ಲಿ ಇದ್ರಲ್ಲ, ಸಂಬಳ ಎಲ್ಲ ಹಂಗಿದೆ, ಏನ್ ಮಾಡಿದ್ರು ಇವ್ರು ಮದ್ವೆಗೆ ಇವರೇ ಹಾಕಿರೋದು ಸರ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಟ್ರೆಂಡ್ಗೆ ಹೊಸ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರುವ ಶಾಪ್ ಸಂಪೂರ್ಣ ಟೆಕ್ಸ್ಟೈಲ್ಸ್ ಉಜಿರೆ. 2014ರಲ್ಲಿ ಪ್ರಾರಂಭಗೊಂಡ ಗ್ರಾಹಕರ ನೆಚ್ಚಿನ ಸಂಪೂರ್ಣ ಟೆಕ್ಸ್ಟೈಲ್ಸ್ನಲ್ಲಿ ಹುಟ್ಟಿದ ಮಕ್ಕಳಿನಿಂದ ವಯಸ್ಕರವರೆಗೂ ಸಂಪೂರ್ಣ ಬಟ್ಟೆಗಳ ಕಲೆಕ್ಷನ್ ಇಲ್ಲಿ ದೊರಕುತ್ತದೆ. ಮಹಿಳೆಯರಿಗೆ, ಪುರುಷರಿಗೆ, ಮಕ್ಕಳಿಗೆ, ಫ್ಯಾಷನ್ ಪ್ರಿಯರಿಗೆ ಎಲ್ಲರಿಗೂ ಅಚ್ಚುಮೆಚ್ಚಿನ ಸಂಪೂರ್ಣ ಟೆಕ್ಸ್ಟೈಲ್ಸ್. ವಿಭಿನ್ನ ಶೈಲಿಯ ಬಟ್ಟೆಗಳು, ಸುಸಜ್ಜಿತ ವ್ಯವಸ್ಥೆಯ ಟ್ರಯಲ್ ರೂಮ್, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಜೊತೆಗೆ ಗ್ರಾಹಕರೊಂದಿಗೆ ಉತ್ತಮ ಬಾಂಧವ್ಯ ಉಳಿಸಿಕೊಂಡು ಹೋಗ್ತಾ ಇದೆ ಸಂಪೂರ್ಣ ಟೆಕ್ಸ್ಟೈಲ್ಸ್. ಮಕ್ಕಳ ಫ್ರಾಕ್, ಸೀರೆ, ಲುಂಗಿ, ನೈಟ್ ವೇರ್ಸ್, ಒಳ ಉಡುಪುಗಳು, ಕಾಟನ್ ಬಟ್ಟೆಗಳು, ಕೈಮಗ್ಗದ ಸೀರೆಗಳು, ಫಾರ್ಮಲ್ ಶರ್ಟ್ ಮತ್ತು ಪ್ಯಾಂಟ್ಸ್, ಸ್ಟೈಲಿಶ್ ಶರ್ಟ್ಸ್, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಟೀ ಶರ್ಟ್ಸ್, ಫ್ಯಾನ್ಸಿ ಸೀರೆಗಳು, ಕಾಟನ್ ಮತ್ತು ರೇಷ್ಮೆ ಸೀರೆಗಳು, jeans pants, kurti, party wear, wedding collection, party collection, jeans top, gown, lehenga, churidar set, Mysore silk sari, crop top ಹೀಗೆ ವಿವಿಧ ರೀತಿಯ ಬಟ್ಟೆಗಳು ಇಲ್ಲಿ ಲಭ್ಯ.
ಈ ಬಾರಿಯ ದೀಪಾವಳಿ ಹಬ್ಬಕ್ಕೆ ಬಂಪರ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಸಂಪೂರ್ಣ ಟೆಕ್ಸ್ಟೈಲ್ಸ್. ಈ ಅವಕಾಶ ಮಿಸ್ ಮಾಡ್ಕೋಬೇಡಿ. ಈಗಲೇ ಭೇಟಿ ನೀಡಿ ಸಂಪೂರ್ಣ ಟೆಕ್ಸ್ಟೈಲ್ಸ್, ಅರಿಪಾಡಿ ಮಠ್ ಬಿ ಕಾಂಪ್ಲೆಕ್ಸ್, ಕಾಲೇಜ್ ರಸ್ತೆ, ಉಜಿರೆ. ಬನ್ನಿ, ಅವಕಾಶ ನಿಮ್ಮದಾಗಿಸಿಕೊಳ್ಳಿ.